ಇವತ್ತು ನೀವು ಮಾಧ್ಯಮ, ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣ ನೋಡಿದ್ರೆ ಎಲ್ಲಾ ಕಡೆ ಸಂಘದ ಪಥಸಂಚಲನ ನಿಮ್ಗೆ ಕಣ್ಣು ಹರಿಸಿದಷ್ಟು ಸ್ವಯಂ ಸೇವಕರು ಪಥಸಂಚಲನದಲ್ಲಿದ್ದಾರೆ.
ಅಲ್ಲ, ಇದು ಇದೇ ಅಲ್ಲ, ಮೋಸ್ಟ್ಲಿ ಇದೇ ಅವರಿಗೆ ಭಯ ತರಿಸ್ತಾ ಇದ್ದಾನೆ ಅಂತ. ಅಂದ್ರೆ ಸಂಘ ಎಲ್ಲ ಕಡೆ ಸಂಘದ ವಿಚಾರಧಾರೆ ಸ್ಪ್ರೆಡ್ ಆಗ್ತಾ ಇದೆ, ಸಂಘದ ಏನು ಪಥಸಂಚಲನಗಳಲ್ಲಿ ಏನು ಇಷ್ಟೆಲ್ಲ ಜನ ಸೇರ್ತಾ ಇದ್ದಾರೆ, ಜನ ಎಲ್ಲ ಹೂವಿನ ಮಳೆ ಸುರಿಸ್ತಾ ಇದ್ದಾರೆ, ಸಾಮಾನ್ಯ ಜನರು ಯಾರು ಪಥಸಂಚಲನ ಮಾಡ್ಬೇಕಾದ್ರೆ ಓದ್ ಹಿಂಗೆ ಬೆಳೆದು ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ಭಯ ಸ್ಟಾರ್ಟ್ ಆಗಿ ಈಗೇನೊಂದು ಆ ಕಾಂಗ್ರೆಸ್ಸಿನ ಪ್ರಿಯಾಂಕ್ ಖರ್ಗೆ ಅವರು, ನೇರವಾಗಿ ಅವ್ರ ಹೆಸರು ಹೇಳ್ಬೇಕು ಯಾಕಂದ್ರೆ ಅವರು ಹೇಳಿದ್ದಾರೆ, ಹಂಗಾಗಿ ಯಾರ್ಯಾರು I love R S S ಅಂತಾರೋ ಅವರೆಲ್ಲ ದೇಶದ್ರೋಹಿಗಳು ಅಂತಾರೆ.
I love R S S ಅನ್ನೋರೆಲ್ಲರೂ ದೇಶದ್ರೋಹಿನೇ.
ಆಮೇಲೆ ಬಿ ಕೆ ಹರಿಪ್ರಸಾದ್ ಅವರು ಭಾರತದ ತಾಲಿಬಾನ್ ಆರ್ ಎಸ್ ಎಸ್ ಅಂತ ಹೇಳ್ತಾರೆ.
ಅವರು ಭಾರತ ದೇಶದ ತಾಲಿಬಾನ್ಗಳವರು.
ಈಗ ಈ ರೀತಿಯ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ಸೊ ಇದಕ್ಕೆ ನೀವೇನ್ ಹೇಳಕ್ ಇಷ್ಟ?
ಪ್ರಕೃತಿನಲ್ಲಿ ಒಂದು ನಿಯಮ ಇದೆ. ಅಗ್ರೆಷನ್ ಯಾವಾಗ ಬರುತ್ತೆ ಅಂದ್ರೆ ನಿಮ್ಮ ಅಸ್ತಿತ್ವಕ್ಕೆ ತೊಂದರೆ ಬಂದಾಗ ಅಗ್ರೆಷನ್ ಬರುತ್ತೆ.
ಹ್ಮ್ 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 ಹ್ಮ್
ಅಂದ್ರೆ ನೀವು ಯಾರನ್ನ ಒಬ್ಬರು ಅಟ್ಯಾಕ್ ಮಾಡ್ತೀರಾ, ಅವ್ರನ್ನ ಬೈತೀರಾ, ಅವ್ರ ಮೇಲೆ ಕೋಪ ಮಾಡ್ಕೊಳ್ತೀರಾ ಅಂತಂದ್ರೆ ನಿಮ್ಗೆ ನಿಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದಿದೆ ಅಂತ ಅರ್ಥ ಅದು.
ಅಯ್ಯೋ, ನನ್ನ ನಂದೇ ಉಳಿಗಾಲ ಇದೇನೋ ಇಲ್ಲೋ ಅನ್ನೋ ಪರಿಸ್ಥಿತಿ.